ಪಂಚಾಯತಿಂದ ಏನು ಪ್ರಯೋಜನ ಇಲ್ಲ.
ಸುಮ್ಮನೆ ಕಂದಾಯ ಕಟ್ಟಿ ಅಂತ ಬರ್ತಾರೆ ಅಷ್ಟೇ, ಏನಿಲ್ಲ, ಏನು ಮಾಡ್ತಾ
ಹಾಂ
ఆ సిరంజి ఇంట్లో కానీ నీళ్ళు దూరి ఇంట్లో కన్నీ పోతున్నాయి.
ಹಾಂ
ಇಲ್ಲ, ಅವ್ರು ಬೇಕಾಗಿರೋ ಕಡೆ ತಗೊಂತಾರೆ, ಬೇರೆ ಕಡೆ ಬಿಟ್ಬಿಡ್ತಾರೆ.
ಏನೇ ಇಲ್ಲ.
ಹಾಂ
ಇಲ್ಲಿ ನೀರು ಎಲ್ಲಿಂದ ಎಲ್ಲಿಂದ ಹೋಗುತ್ತೆ? ಮೇಲೆ ಬರೋದು ಚರಂಡಿ ಬಿಟ್ರಲ್ವ ನೀರು ಹೋಗೋದು, ಅದೇ ಪ್ರಾಬ್ಲಮ್.
ಹಾಂ
ಎಷ್ಟು ವರ್ಷ
ನಿಮ್ಮ ಮನೆಗೆ ಚರಂಡಿನೇ ಇಲ್ವಾ ಹಾಗಾದ್ರೆ?
ಇಲ್ಲ ಇಲ್ಲ, ನಮ್ಮ ಮನೆಗ್
ನಮ್ಮ ಮನೆಗೆ ಚರಂಡಿನೇ ಇಲ್ಲ.
ಮೊದಲಿತ್ತಾ?
ಇಲ್ಲ, ಮೊದಲು ಇಲ್ಲ, ಏನಿಲ್ಲ.
ಚರಂಡಿನೇ ಇಲ್ಲ. ಫಸ್ಟ್ ಮೊದ್ಲಿತ್ತು, ಸಣ್ಣದಾಗಿ ಮಾಡ್ಕೊಟ್ಟಿದ್ರು,
ಅವ್ರು ನೋಡು, ಮನೆ ಮುಂದೆ ಕಟ್ಕೊಂಡ್ಬಿಟ್ಟಿದ್ದಾರೆ,
ಹಾಂ
ಇವಾಗ ಮಾಡ್ಕೊಟ್ಟೆ ಇಲ್ಲ.
ಅದೆಲ್ಲ ಹೊಡೆದಾಕ್ಬಿಟ್ಟು ಅವ್ರು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಚರಂಡಿ ಇದು ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹಾಂ
ನಮ್ಗೆ ಚರಂಡಿನೇ ಇಲ್ಲ.
ಅಲ್ಲಿ
ಚರಂಡಿ ಇಲ್ಲ.
ಹಾ, ಅಲ್ಲಿ ನೀರು ಹೋದ್ರೆ ಆ ಕಡೆನೇ ಹೋಗುತ್ತೆ.
ನೀರ್ ಒಯ್ದ್ರೆ ಆ ಕಡೆ ಹೋಗುತ್ತೆ, ಆ ಕಡೆ ಅವರು ಮನೆ
ಚರಂಡಿ ಬಿಟ್ಟರೆ ಚರಂಡಿ ಹೊರಟೋಗುತ್ತೆ. ಚರಂಡಿ ಬಿಟ್ಟಿಲ್ಲ ಅವ್ರ ಮುಂದೆ.
ಅಡೆ ಪ ಪ- ಪ- ಪಂಚ
ಅಲ್ಲ
ಎಲ್ಲ ಮೊಬೈಲ್ ಎಲ್ಲ
ಹಾಂ
ನೋಡು, ಮನೆ ಜಾಯಿಂಟ್ ಮಾಡ್ಕೊಂಡಿದ್ದಾರ
ಹಾಕಿ ಹಾ
ಹಾಂ
ಅವ್ರೇನಾದ್ರು ಕೇಳ್ತಾರ ಅಲ್ಲಿ ನಮ್ಗೆ ಸಂಧಿ ಬಿಡ ಅಂದ್ರೆ ಬಿಡ್ತಾ ಇಲ್ಲ. ನೋಡಿ, ಬೇಕಾದ್ರೆ ನಿಮ್ಗೆ ಫೋಟೋ ತಗೊಳ್ಳಿ,
ಬಿಡ್ತಾ ಇಲ್ಲ. ನಾವೇ ಕಿತ್ತಾಕಿದೀವಿ ನೋಡಲ್ಲಿ, ನಾವೇ ಕಿತ್ತಾಕಿದೀವಿ
ಹಾಂ
ಸಂಧಿ ಕೂಡ ಬಿಡಿಸ್ತಾ ಇಲ್ಲ ಅವರು, ಏನು ಮಾಡ್ತಾ ಇಲ್ಲ.
ರೋಡೆಲ್ಲ.
ಆಗ ಏನು?
ದಪ್ಪರ್ತಿ ಗ್ರಾಮ ಪಂಚಾಯತಿಂದ ಏನು ಪ್ರಯೋಜನ ಇಲ್ಲ.
ಸುಮ್ಮನೆ ಸುಮ್ಮನೆ ಕಂದಾಯ ಕಟ್ಟಿ ಅಂತ ಬರ್ತಾರೆ ಅಷ್ಟೇ, ಏನು ಇಲ್ಲ, ಏನು ಮಾಡ್ತಾ ಇಲ್ಲ.
ಹಾಂ
ಹಾ.
ಓಕೆ.
ಮೂರು ವರ್ಷ ಆಗಿದೆ. ಮೂರು ವರ್ಷದಿಂದ ಈ ತರನೇ ಹೋಗ್ತಾ ಇದೆ. ನಮ್ಮ ಬಾವವ್ರ ಮನೆ ಅಲ್ಲಿರೋದು, ಅವ್ರು ನೀರ್ ಹಾಕ್ತಾರೆ, ರೋಡ್ಗೆ ಹೋಗ್ತಾ ಇರುತ್ತೆ.
ಹ್ಞೂ
ಹ್ಮ್ ಅದರಲ್ಲಿ ಅವರು ಬಾಡಿಗೆ ಮನೆಗೆ ಬಂದಿದ್ದಾರೆ, ಅವರಲ್ಲೂ ಏನು ಸ್ವಚ್ಛತಾ ಕಾರ್ಯಕ್ರಮ ಇಲ್ಲ. ಅವ್ರು ಬೇಕಾಗಿರೋ ಕಡೆ ತಗೊಂತಾರೆ, ಬೇರೆ ಕಡೆ ಬಿಟ್ಬಿಡ್ತಾರೆ. ಹಾ ಆ ಥರದವಾಗಿ ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ.
ಏನು ಚರಂಡಿ ಬೋರ್ಡ್ ಆಗ್ತಿಲ್ಲ?
ಆಗ್ತಿಲ್ಲ. ಒಂದು ತೊಟ್ಟಿಗೆ ಸಹ ಬ್ಲೀಚಿಂಗ್ ಪೌಡರ್ ಕೊಡ್ತಾ ಇಲ್ಲ ಅವರು.
ಹಾಂ
ಹ್ಮ್ ಆ ತರ ಆಗಿದೆ ನಮ್ಮ ಉಪ್ಪರಳ್ಳಿಯಲ್ಲಿ. ಅವ್ರಿಗೆ ಬೇಕಾಗಿರೋ ಮನೆ ಕಡೆ ಇದ್ ಮಾಡ್ತಾರೆ, ಬೇಕಾಗಿರೋ ಕಡೆ ಬಿಟ್ಬಿಡ್ತಾರೆ ಅಲ್ವಾ?
ಹಾಂ ದೊಡ್ಡ ದೊಡ್ಡ ಮನೆ. ಹಾಂ
ಅದಕ್ಕೆ ಸಹ ಯಾರು ಒಂದು ಬ್ಲೀಚಿಂಗ್ ಪೌಡರ್ ಐದು ಕೆಜಿ ಕೊಡ್ತಾ ಇಲ್ಲ. ಆ ತರ ಆಗಿದೆ ನಮ್ಮ ಉಪ್ಪರಳ್ಳಿಯಲ್ಲಿ. ಹ್ಮ್.
ಇಲ್ಲ, పిచ్చి ಇಲ್ಲ.
చేస్తారు, చెప్తారు వాళ్ళు, పెద్ద చేస్తారు, వెళ్ళిపోతారు వాళ్ళు దుడ్లు తీసుకుంటారు.
ఆ సిరంజి ఇంట్లో కానీ నీళ్ళు దూరి ఇంట్లో కన్నీ పోతున్నాయి.
ಹಾಂ
ఆయవా ట్యాంక్ క్లీన్ చేసుకుంటుంది డైలీ.
ఆ తాకుండా పోయి ఒక ఇంట్లో అంతా కూడా తాతాకేస్తారు.
ಹಾಂ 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 ಹಾಂ
అది ఎంత ఎత్తేస్తుంది మనం నేను
బ్లీచింగ్ పౌడర్ ఏమి ಹೇಳదా? బ్లీచింగ్ పౌడర్ అట్టది ఏమి ಹೇಳದ?
ఏమి
ఏమి వేసేళ్ళ కోరుడు వేసేలా ఏం
ಹ್ಞೂ క్లీన్ చేసుకుంటారా?
ఏం క్లీన్ చేసుకుంటుంది.
నేనే క్లీన్ చేసుకుంటాను ఇంటిదంతా.
పాపం ఏం చేస్తా?
నేనే మొన్నంతా అదంతా ఎత్తేసిందాన్ని.
పద పక్క.
సిరంజి ఎత్తేసేదే లేదు.